ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ 2 ಪುಸ್ತಕ ಇದು, ರೈಟ್. ಈ ಒಂದು ಭಾಗ 2 ಪುಸ್ತಕದಲ್ಲಿ ಇಲ್ಲಿ ಪರಿವಿಡಿಯಲ್ಲಿ ನೋಡೋದಾದಲ್ಲಿ ಇಲ್ಲಿ ನೋಡಿ, ಗದ್ಯ ಭಾಗದ ಎಲ್ಲಾ ವಿಡಿಯೋಗಳನ್ನ ಅಂತ ಇದ್ದೀನಿ. ಈ ಎಲ್ಲಾ ವಿಡಿಯೋಗಳ ಅಭ್ಯಾಸ ಬೇಕಾ? ಕಾಮನ್ ಇಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಹಾಗಾದ್ರೆ ಇಲ್ಲಿ ಪದ್ಯ ಭಾಗದಲ್ಲಿ ನೋಡೋದಾಗ್ಲಿ ಬಹುಮಾನ ಅಂತಕ್ಕಂಥದ್ದು ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾನು ಮುಗಿಸಿದ್ದೀನಿ. ಈಗೇನು ಅಂದ್ರೆ ಗೆಳೆತನ ಅಂತಕ್ಕಂಥದ್ದು ಈಗ ಮಾಡ್ತಾ ಇದ್ದೀನಿ ಅಭ್ಯಾಸ ವಿಡಿಯೋ. ಓಕೆ, ಈ ಒಂದು 6ನೇ ಪದ್ಯ ಆಗಿರ್ತಕ್ಕಂಥ ಗೆಳೆತನ, ಇದನ್ನು ಯಾರು ಬರೆದಿದ್ದಾರೆ ಅಂದ್ರೆ ಚನ್ನವೀರ ಕಣಿವರು ಬರೀತಕ್ಕಂಥದ್ದು ಕಾಣ್ತಾ ಇದ್ರ ಅವರೇನೆ. ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಕೃತಿಕಾರರ ಪರಿಚಯದ ಬಗ್ಗೆ ಎಲ್ಲಾನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾವ ರೀತಿ ನೋಟ್ಸ್ ಬರೆಯೋಕು ಅದನ್ನು ತಿಳಿಸ್ತಾ ಹೋಗ್ತೇನೆ, ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ,
ಇಲ್ಲಿ ಪದ್ಯ 6 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ, ಅಂದ್ರೆ ಗೆಳೆತನ ದಪ್ಪನ ಅಕ್ಷರದ ಬರ್ರಿ. ಪದ್ಯದ ಶೀರ್ಷಿಕೆ ಇದೆಯಲ್ಲ, ದಪ್ಪನ ಅಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಪದ್ಯದ ಪ್ರಶ್ನೋತ್ತರ ಯಾವತ್ತು ಬರ್ತಾ ಇರ್ತಾರ ಆ ಡೇಟ್ ಅನ್ನ ಇಲ್ಲಿ ಬರೀತಾ ಹೋಗಿ, ಆದ್ರಿಂದ ಡೇಟ್ ಹಾಕಿ. ಓಕೆ, ಅದಾದ ನಂತರ ಏನ್ ಮಾಡ್ತೀರಾ, ಗೆಳೆತನ ಅಂತಕ್ಕಂಥ ಯಾರು ಬರೆದಾರೆ, ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂತಕ್ಕಂಥ ಮೊದಲು ಬರೀಬೇಕಾಗುತ್ತೆ. ಅಭ್ಯಾಸ ಬರೀಲಿಕ್ಕೆ ಹೋಗಬೇಡಿ. ಓಕೆ, ನಾನು ಚಿಕ್ಕದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕವಿ ಯಾರು ಅಂದ್ರಿಗಿನ ಚನ್ನವೀರ ಕಣವಿ, ಕಾಣ್ತಾ ಇದ್ರ ಅವರೇನೆ. ಜನನ 1928ರಲ್ಲಾಯ್ತು ಅಂತಕ್ಕಂಥದ್ದು ನಾವು ತಿಳಿಬೋದು. ಅದಾದ ನಂತರ ಜನ್ಮಸ್ಥಳ ಗದಗ ಜಿಲ್ಲೆಯ ಹೊಂಬಳದಲ್ಲಿ ಆಯ್ತು ಅಂತಕ್ಕಂಥದ್ದು. ಪ್ರಸಿದ್ಧಿ, ಎಂತ ಪ್ರಸಿದ್ಧಿ ಹೊಂದಿದ್ರು ಇವರು ಅಂದ್ರಿಗಿನ ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿಯೆಂದೇ ಪ್ರಸಿದ್ಧಿ ಹೊಂದಿದ್ರು ಅಂತಕ್ಕಂಥದ್ದು ನಾವು ತಿಳಿಬೋದು. ಹಾಗೇನೆ ವೃತ್ತಿ, ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರಿನ ಕರ್ನಾಟಕ ವಿವಿ ಅಂದ್ರೆ ವಿಶ್ವವಿದ್ಯಾಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯ ನಿರ್ವಹಿಸಿದ್ರು ಅಂತಕ್ಕಂಥದ್ದು ನಾವು ತಿಳಿಬೋದು. ಓಕೆ, ಅದಾದ ನಂತರ ಕವನ ಸಂಕಲನ ರಚನೆ ಮಾಡಿದರೆ ಒಂದೊಂದಾಗಿ ನೋಡಿದರೆ ಆಕಾಶ ಬುಟ್ಟಿ ಅಂತಕ್ಕಂಥದ್ದು, ದೀಪದಾರಿ, ನೆಲ ಮುಗಿಲು, ಭಾವಜೀವಿ, ಮಣ್ಣಿನ ಮೆರವಣಿಗೆ, ಕಾವ್ಯಾಕ್ಷಿ, ಮಧುಚಂದ್ರ, ಜೀವಧ್ವನಿ, ಚಿರಂತನ ದಾಹ ಅಂತಕ್ಕಂಥದ್ದು. ಓಕೆ, ಆ ನಂತರ ಇವರಿಗೆ ಅನೇಕ ಗೌರವ ಮತ್ತು ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು. ಏನೆಲ್ಲ ಬಂದಿವೆ ಅಂತಕ್ಕಂಥದ್ದು ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡಿ, ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು. 1996ರಲ್ಲಿ ಹಾಸನಲ್ಲಿ ನಡೆದ 65ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು ಇವರು ಅಂತಕ್ಕಂಥ ನೋಡ್ಬೋದು. ಆಯ್ಕೆ, ಈ ಗೆಳೆತನ ಅಂತಕ್ಕಂಥ ಯಾವುದರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಗೆಳೆತನ ಕವನವನ್ನು ಚನ್ನವೀರ ಕಣವಿ ಅವರ ಆಕಾಶ ಬುಟ್ಟಿ ಕವನ ಸಂಕಲನದಿಂದ ಆಯ್ದ ಸಂಪಾದಿಸಿ ನಿಗದಿಪಡಿಸಿದೆ ಅಂತಕ್ಕಂಥದ್ದು ನಾವು ತಿಳಿಬೋದು. ಓಕೆ ನಮ್ಮ ಮಕ್ಕಳೇ, ರೈಟ್. ಮುಂದಿನ ನೋಡ್ತೋಣ.
ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ನಾಲ್ಕು ಪ್ರಶ್ನೋತ್ತರ ಯಾವ ರೀತಿ ಬರಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರೀರಿ. ಆ ಅಂತ ಮೊದಲನೇ ಪ್ರಶ್ನೆ, ಕವಿ ಎಲ್ಲಿ ತಂಗಿದ್ದಾರೆ? ಎಲ್ಲಿ ತಂಗಿದ್ದಾರೆ ಅಂದ್ರೆ ಏನು? ಉತ್ತರ, ಕವಿ ಆಲದ ಮರದಡಿ ತಂಪಾದ ನೆರಳಿನಲ್ಲಿ ತಂಗಿದ್ದಾರೆ ಅಂತಕ್ಕಂಥದ್ದು. ರೈಟ್. ಅದಾದ ನಂತರ ಒಂದನೇ ಪ್ರಶ್ನೆ ಉತ್ತರ ಆಯ್ತಲ್ಲ. ಈಗ ಎರಡನೇದಿದೆ, ಏನಿದೆ ಅಂದ್ರೆ ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಏನನ್ನು ನುಂಗಿದ್ದಾರೆ ಮೌನದಲ್ಲಿ ಅಂದ್ರೆ ಉತ್ತರ, ಕವಿ ಮೌನದಲ್ಲಿ ತಾಳಲಾರದ ಕಷ್ಟ ನೋವುಗಳನ್ನು ನುಂಗಿದ್ದಾರೆ ಅಂತಕ್ಕಂಥದ್ದು ಉತ್ತರ. ಓಕೆ, ಮುಂದೆ ಮೂರನೇ ಪ್ರಶ್ನೆ ನೋಡ್ತೋಣ. ಗೆಳೆತನದ ಮನಸ್ಸಿನ ಭಾವನೆ ಹೇಗಿದೆ? ಹೇಗಿದೆ ಮನಸ್ಸಿನ ಭಾವನೆ ಅಂದ್ರೆ ಉತ್ತರ, ಗೆಳೆತನದ ಮನಸ್ಸಿನ ಭಾವನೆ ಶುದ್ಧ ಸ್ಫಟಿಕದಂತೆ ಹಾಗೂ ಬೆಳದಿಂಗಳಂತಿದೆ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ಪ್ರಶ್ನೆ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು ಅಂತ ಕೇಳಿದ್ರೆ ಉತ್ತರ, ಉಪ್ಪು ಮತ್ತು ತಾಯಿಯ ಬಗೆಗಿನ ಗಾದೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತಕ್ಕಂಥದ್ದು. ಓಕೆ, ಮುಂದಿನದು ನೋಡ್ತೋಣ. ಇಲ್ಲಿ ನೋಡಿ, ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಆ ಇದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಈ ಮೂರು ಪ್ರಶ್ನೆ ಉತ್ತರ ನೋಡ್ತೋಣ ಈಗ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರೆದು ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆ, ಮೊದಲನೇ ಪ್ರಶ್ನೆ, ಗೆಳೆತನದಲ್ಲಿ ಯಾವ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ ಅಂತಂದ್ರಿನ ಉತ್ತರ, ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲ ಇಲ್ಲ, ಮೇಲು ಕೀಳೆಂಬ ಭೇದವಿಲ್ಲ, ಅಹಂಕಾರದ ಕಾರಣವಿಲ್ಲ, ದ್ವೇಷ ಮಾಡುವ ಗುಣವಿಲ್ಲ, ಸಣ್ಣತನವಿಲ್ಲ, ಸಂಕೋಚ ಎಂಬ ದುರ್ಗುಣಗಳು ಇಲ್ಲವೆಂದು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ರೈಟ್. ಆ ನಂತರ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಗೆಳೆತನದ ಶುಚಿ ರುಚಿ ಎಂಥದ್ದು ಅಂತ ಕೇಳಿದ್ರೆ ಉತ್ತರ ನೋಡಿದರೆ, ಉಪ್ಪಿಗಿಂತಲೂ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲವೆಂಬಂತೆ ಗೆಳೆತನದ ಶುಚಿ ರುಚಿಯು ಇದಕ್ಕಿಂತಲೂ ಮಿಗಿಲಾದುದು. ಗೆಳೆತನವನ್ನು ಮಾಡಿರುವವರಿಗೆ ಮಾತ್ರ ಗೊತ್ತು ಗೆಳೆತನದ ಮಹತ್ವ ಎಂದು ಕವಿ ಹೇಳಿದ್ದಾರೆ ಅಂತಕ್ಕಂಥ ನಾವು ನೋಡ್ಬೋದು. ರೈಟ್. ಆ ನಂತರ ಮೂರನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಇದರಲ್ಲಿ ಜೀವನ ರಸಪಾಕವಾಗುವುದು ಹೇಗೆ? ಹೇಗೆ ರಸಪಾಕ ಆಗ್ತದೆ ಅಂದ್ರೆ ಉತ್ತರ, ಜೀವನದಲ್ಲಿ ಏನೇ ಕಷ್ಟ ತೊಂದರೆಗಳು ಬಂದರೂ ದುಃಖವಾದಾಗಲೂ ಸಂತೈಸಿ ಹೆಗಲು ಕೊಟ್ಟು ಒಲವು ತೋರುವ, ಸುಖ ಬಂದಾಗ ಸಂತಸ ಪಟ್ಟು ದುಃಖದಲ್ಲಿ ಸಹಭಾಗಿಯಾಗುವ ಗೆಳೆಯ ಸಿಕ್ಕರೆ ಜೀವನವು ರಸಪಾಕವಾಗುವುದು ಅಂತಕ್ಕಂಥದ್ದು ಉತ್ತರ. ಓಕೆ, ಮುಂದಿನ ನೋಡ್ತೋಣ. ಇಲ್ಲಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು.
ಈಗ ಇಲ್ಲಿ ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಈ 4 ಪ್ರಶ್ನೆಗಳು ನೋಡ್ತೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಇದರಲ್ಲಿ ಮೊದಲನೇ ಪ್ರಶ್ನೆ, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ ಅಂತ ಕೇಳಿದರೆ ಹೆಂಗ ಅಮೃತ ಅಂದ್ರೆ ಏನ? ಉತ್ತರ, ಗೆಳೆತನದ ಆಲದ ಮರದ ತಂಪಿನಿಂದಾಗಿ ಜೀವನದಲ್ಲಿ ಎದುರಾಗುವ ಸಹಿಸಲಾಗದ ಕಷ್ಟಗಳನ್ನು ನುಂಗಲು ಸಾಧ್ಯವಾಗುತ್ತದೆ. ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚ ಮುಂತಾದ ದುರ್ಗುಣಗಳು ಇರುವುದಿಲ್ಲ. ಆದ್ದರಿಂದ ಗೆಳೆತನವು ಈ ಭೂಮಿಯಲ್ಲಿ ದೊರೆಯುವ ಅಮೃತವಾಗಿದೆ. ಅದು ಇಲ್ಲದಿದ್ದರೆ ಬದುಕಿದ್ದು ಸತ್ತಂತೆ ಅಂತಕ್ಕಂಥದ್ದು ಉತ್ತರ. ಓಕೆ ಮಕ್ಕಳೇ, ರೈಟ್. ಇದರಲ್ಲಿ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ, ಗೆಳೆಯರ ಮನಸ್ಸಿನಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭೇದ, ಅಹಂಕಾರವಿಲ್ಲ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚ ಮುಂತಾದ ಭಾವನೆಗಳಿರುವುದಿಲ್ಲ. ಗೆಳೆತನದಲ್ಲಿ ಮನವು ಬಾನಿನಂತೆ ವಿಶಾಲವಾಗಿದ್ದು ಎದೆ ತಿಳಿಯಾದ ಕೊಳದಂತೆ ಪ್ರಶಾಂತವಾಗಿರುತ್ತದೆ ಹಾಗೂ ಭಾವನೆಯು ಸ್ಫಟಿಕದಂತೆ ಬೆಳದಿಂಗಳಂತೆ ಪರಿಶುದ್ಧವಾಗಿರುತ್ತದೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಓಕೆ ಮಕ್ಕಳೇ, ರೈಟ್. ಅದಾದ ನಂತರ ಮೂರನೇ ಒಂದು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ, ಗೆಳೆಯರು ಹೇಗೆ ಬಾಳುತ್ತಾರೆ, ಹೇಗೆ ಬಾಳ್ತಾರೆ ಗೆಳೆಯರು ಅಂತಂದ್ರೆ ಉತ್ತರ ನೋಡಿ ಮಕ್ಕಳೇ, ಗೆಳೆಯರು ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಪ್ರೀತಿಯಿಂದ ಹೇಗೋ ಹೇಗೋ ಹೆಗಲು ಕೊಟ್ಟು ನಡೆಯುತ್ತಾರೆ. ಯಾವುದೇ ಆಗು ಹೋಗುಗಳಿಗೆ ಸೋಲದೆ ಜೊತೆಯಾಗುತ್ತಾರೆ. ಸುಖದ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಂತಸಪಟ್ಟು ನಮಗೆ ದುಃಖವಾದಾಗ ತಾವೂ ಅದರಲ್ಲಿ ಸಹಭಾಗಿ ದುಃಖವನ್ನು ಹಂಚಿಕೊಳ್ಳುತ್ತಾರೆ. ಇಂತಹ ಗೆಳೆಯರಿಂದ ಜೀವನ ರಸ ಪಾಕದಂತೆ ಮಧುರವಾಗಿರುತ್ತದೆ ಅಂತಕೊಂಡು ನೋಡ್ಬೋದು. ಓಕೆ, ಅದಾನಂತರ ಕೊನೆಯ ನಾಲ್ಕನೇ ಪ್ರಶ್ನೆ ಉತ್ತರ ನೋಡ್ತೋಣ. ರೈಟ್, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಗೆಳೆತನವನ್ನು ನಿನ್ನ ಮಾತುಗಳಲ್ಲಿ ವಿವರಿಸುವಂತೆ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಬರೀಬಹುದು. ಓಕೆ, ಉತ್ತರ ನೋಡಿ ಮಕ್ಕಳೇ, ಸ್ನೇಹ ಅಥವಾ ಗೆಳೆತನವು ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಸಂಬಂಧವಾಗಿದೆ. ಎಲ್ಲ ಸಂಬಂಧಕ್ಕಿಂತ ಬಲವಾದ ರೂಪವಾಗಿರುತ್ತದೆ. ಕಷ್ಟ ಸುಖ ಹಂಚಿಕೊಳ್ಳುವ ಭಾವನಾತ್ಮಕ ಸಂಬಂಧದ ಗೆಳೆತನವನ್ನು ನಾವು ಹೊಂದಿರಬೇಕು. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಗೆಳೆತನವನ್ನು ಹೊಂದಿರಬೇಕು. ನಮ್ಮ ಜೀವ ಇರುವವರೆಗೂ ನಮ್ಮ ಸ್ನೇಹವನ್ನು ಉಳಿಸಿಕೊಂಡು ಬರುವಂತಹ ಉತ್ತಮ ಬಾಂಧವ್ಯವನ್ನು ಹೊಂದಿದ ಗೆಳೆತನವಿರಬೇಕು ಅಂತಕ್ಕಂತ ತಿಳಿಬೋದು. ಓಕೆ, ಮುಂದಿನ ನೋಡ್ತೋಣವಾ.
ಇಲ್ಲಿ ನೋಡಿ, ಈ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ನೋಡ್ತೋಣ. ಓಕೆ, ಇಲ್ಲಿ ನೋಡಿ, ಈ ಅಂತಕ್ಕಂಥದ್ದು ಬರ್ರಿ. ಬರ ನಂತರ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಇದರಲ್ಲಿ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ ಮೊದಲನೇಯಲ್ಲಿ ಗೆಳೆತನದ ಮಹತ್ವವನ್ನು ಕಣವಿ ಅವರು ಹೇಗೆ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಓಕೆ, ಉತ್ತರ: ಗೆಳೆತನವು ಆಲದ ಮರದ ತಂಪಿನಂತೆ ಜೀವನದ ಕಷ್ಟಗಳನ್ನು ಸಹಿಸಲು ನೆರವಾಗುತ್ತದೆ. ಅದರಲ್ಲಿ ವಂಚನೆ, ಚಂಚಲತೆ, ಭೇದ ಭಾವ, ಅಹಂಕಾರ ಇವೇನೂ ಇರುವುದಿಲ್ಲ. ದ್ವೇಷ, ಸಣ್ಣತನ, ಸಂಕೋಚದಂತಹ ದುರ್ಗುಣಗಳಿಗೆ ಗೆಳೆತನದಲ್ಲಿ ಸ್ಥಾನವಿಲ್ಲ. ಆದ್ದರಿಂದ ಗೆಳೆತನವು ಭೂಮಿಯಲ್ಲಿನ ಅಮೃತದಂತೆ, ಇಲ್ಲದಿದ್ದರೆ ಬದುಕಿದ್ದೂ ಸತ್ತಂತೆ. ಗೆಳೆತನದ ಮನವು ಬಾನಿನಂತೆ ವಿಶಾಲ, ಎದೆ ಕೊಳದಂತೆ ಶಾಂತವಾಗಿರುತ್ತದೆ. ಭಾವನೆ ಸ್ಫಟಿಕದಂತೆ, ಬೆಳದಿಂಗಳಿನಂತೆ ಪರಿಶುದ್ಧವಾಗಿರುತ್ತದೆ. ಗೆಳೆಯರು ಸುಖ ದುಃಖದಲ್ಲಿ ಜೊತೆಯಾಗಿ ಪ್ರೀತಿಯಿಂದ ಹೆಗಲು ಕೊಡುತ್ತಾರೆ. ಯಾವ ಸಂದರ್ಭದಲ್ಲೂ ಬಿಡದೆ ಎಂದಿಗೂ ಒಡನಾಡಿಯಾಗಿ ನಡೆಯುತ್ತಾರೆ. ಸುಖದಲ್ಲಿ ಸಂತೋಷಿಸಿ ದುಃಖದಲ್ಲಿ ಒಡಗೂಡಿ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಇಂತಹ ಗೆಳೆತನದಿಂದ ಜೀವನ ರಸದ ಪಾಕದಂತೆ ಮಧುರವಾಗುತ್ತದೆ ಎಂದು ಕಣವಿಯವರು ಗೆಳೆತನದ ಮಹತ್ವವನ್ನು ತಿಳಿಸಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಮುಂದಿನದು ನೋಡ್ತೋಣ. ಇಲ್ಲಿ ನೋಡಿ, ಈ ಅಂತಕ್ಕಂಥದ್ದಾಯ್ತು. ಇಲ್ಲಿ ಉ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಈ 4 ಸಂದರ್ಭಗಳು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥದ್ದು ಬರೆದು ಮೊದಲನೇ ಸಂದರ್ಭ, ಅದನುಳಿದರೇನಿಹುದು ಜೀವಾಮೃತ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥ ಬರೀಬೇಕಾಗುತ್ತೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿದರೆ ಕವಿ ಗೆಳೆತನವೇ ಇಹಲೋಕಕ್ಕಿರುವ ಅಮೃತವಾಗಿದೆ, ಅದಿಲ್ಲದಿದ್ದರೆ ಬದುಕಿದ್ದು ಸತ್ತಂತೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ, ಗೆಳೆತನ ಜೀವನಕ್ಕೆ ಅತ್ಯವಶ್ಯಕ ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತಕ್ಕಂಥ ತಿಳಿಬೋದು. ಓಕೆ, ಎರಡನೇ ಸಂದರ್ಭ, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ, ಕವಿ ಗೆಳೆತನದ ಬಗ್ಗೆ ಹೇಳುತ್ತಾ ಗೆಳೆತನದಲ್ಲಿ ಮನವು ಬಾನಿನಂತೆ ವಿಶಾಲವಾಗಿದ್ದು ಎದೆ ತಿಳಿಯಾದ ಕೊಳದಂತೆ ಪ್ರಶಾಂತವಾಗಿರುತ್ತದೆ ಹಾಗೂ ಭಾವನೆಯು ಸ್ಫಟಿಕದಂತೆ ಬೆಳದಿಂಗಳಿನಂತೆ ಪ್ರಶುದ್ಧವಾಗಿರುತ್ತದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಸ್ವಾರಸ್ಯ ನೋಡಿ ಮಕ್ಕಳೇ, ಗೆಳೆತನದ ಪರಿಶುದ್ಧತೆಯನ್ನು ಸ್ಫಟಿಕ ಹಾಗೂ ಬೆಳದಿಂಗಳಿಗೆ ಹೋಲಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ ಅಂತಕ್ಕಂಥದ್ದು ನಾವು ತಿಳಿಬಹುದು. ರೈಟ್. ಅದ ನಂತರ ಇಲ್ಲಿ ಮೂರನೇ ಸಂದರ್ಭವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಂಡ ಕಂಡವರೇನು ಬಲ್ಲರಿದನು ಅಂತಕ್ಕಂಥದ್ದು. ಮೊದಲಿ ಉತ್ತರದಲ್ಲಿ ಆಯ್ಕೆ ಬರಬೇಕಾಗುತ್ತೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ: ಕವಿ ಗೆಳೆತನದ ಪರಿಶುದ್ಧತೆ ಮತ್ತು ಅದರ ಮಹತ್ವವನ್ನು ಕಂಡ ಕಂಡವರೆಲ್ಲ ತಿಳಿಯಲು ಸಾಧ್ಯವಿಲ್ಲ. ಗೆಳೆತನವನ್ನು ನಿಜವಾಗಿ ಅನುಭವಿಸಿದವರಿಗೆ ಮಾತ್ರ ತಿಳಿಯುತ್ತದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಆ ನಂತರ ಸ್ವಾರಸ್ಯ, ಗೆಳೆತನದ ಬಗ್ಗೆ ಮಾತನಾಡುವವರಿಗೆಲ್ಲ ಅದರ ಮಹತ್ವ ತಿಳಿಯುವುದಿಲ್ಲ, ಅನುಭವದಿಂದ ಮಾತ್ರ ಅದನ್ನು ಅರಿಯಲು ಸಾಧ್ಯ ಎಂಬುದು ಇಲ್ಲಿ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್. ಅದಾದ ನಂತರ ನಾಲ್ಕನೇ ಸಂದರ್ಭ ನೋಡಿ. ನಾಲ್ಕನೇ ಸಂದರ್ಭ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ನಾಲ್ಕನೇ ಸಂದರ್ಭ ಬಾಳುವರು ಗಂಧದೊಳು ಜೀವ ತೇಯ್ದು ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಂಥದ್ದು. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ: ಗೆಳೆಯರು ಕಷ್ಟ ಸುಖಗಳಲ್ಲಿ ಹೇಗೆ ಹೆಗಲಿಗೆ ಹೆಗಲು ಕೊಟ್ಟು ಭಾಗಿಯಾಗುತ್ತಾರೆ, ಗಂಧವು ತೇದಾಗ ಕಂಪು ನೀಡುವಂತೆ ಗೆಳೆಯರು ಹೇಗೆ ತ್ಯಾಗ ಮಾಡುತ್ತಾರೆ ಎಂಬುದನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ ಅಂತ ನೋಡ್ಬೋದು. ಆ ನಂತರ ಸ್ವಾರಸ್ಯ, ಗೆಳೆಯರ ತ್ಯಾಗ ಮನೋಭಾವನೆಯನ್ನು ಗಂಧ ತೆಗೆಯುವುದಕ್ಕೆ ಹೋಲಿಸಿರುವುದಲ್ಲಿ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ರೈಟ್, ಮುಂದಿನದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಹೂ ಅಂತಕ್ಕಂಥದ್ದು ಸಂದರ್ಭ ಸಹಿತ ಸ್ವಾರಸ್ಯ ವಿವರ ಅಂತಕ್ಕಂಥದ್ದಾಯ್ತು. ಈಗ ಏನ್ ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ಹೂ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಅಂತಿದೆ. ಓಕೆ, ಇಲ್ಲಿ ನೋಡಿ, ಮೊದಲನೇದು ಹೆಗಲುಗೊಟ್ಟು ಸಂತಸ ಬಟ್ಟು ಉಂಡವನು ತಿಳಿಗೋಳ ಅಂತಕ್ಕಂಥದ್ದು. ಈ ಪದ್ಯವನ್ನು ಚೆನ್ನಾಗಿ ಓದಿದಾಗ ನಿಮಗೆ ಅರ್ಥ ಆಗುತ್ತೆ. ಇದರಲ್ಲಿ ಯಾವ್ದಂದ್ರೆ ಉಂಡವನು ಅಂತಕ್ಕಂಥದ್ದು. ಓಕೆ, ಆ ಅಂತ ಎರಡನೇದು ಲೋಕ ಅಮೃತ ಎದೆ ಸಾಹಸ ಅಂತಕ್ಕಂಥದ್ದು. ಇದರಲ್ಲಿ ಎದೆ ಅಂತಕ್ಕಂಥದ್ದು ಗುಂಪಿಗೆ ಸೇರಿದ ಪದ. ಓಕೆ, ಆ ನಂತರ ಭಾವ ಜೀವ ಕಾವ್ಯಾಕ್ಷಿ ದೀಪದಾರಿ ಜೀವಾಧ್ವನಿ ಅಂತಕ್ಕಂಥದ್ದು. ಇಲ್ಲಿ ಜೀವಧ್ವನಿ ಅಂತಕ್ಕಂಥ ಬೇರೆ, ಯಾಕಂದ್ರೆ ಇನ್ನ ಚನ್ನವೀರ ಕಣವಿಯವರು ಈ ಒಂದು ಎಲ್ಲ ಕವನ ಸಂಕಲನ ಬರೆದಾರೆ. ಜೀವಧ್ವನಿಗೆ ಏನ್ ಬಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಓಕೆ, ರೈಟ್. ಆ ನಂತರ ಬಾನು ಆಕಾಶ ಭಾನು ಗಗನ ಅಂತಿದೆ. ಇಲ್ಲಿ ನೋಡಿ, ಭಾನು ಅಂದ್ರೆ ಸೂರ್ಯ ಅಂತಕ್ಕಂಥದ್ದು. ಇದು ಭಾನು, ಆಕಾಶ, ಗಗನ ಅಂತಕ್ಕಂಥ ಸೇಮ್ ಅರ್ಥ ಕೊಡುತ್ತೆ, ರೈಟ್? ಇಲ್ಲಿ ನೋಡಿ ಮಕ್ಕಳೇ, ಅದ ಅಂತ ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಇದನ್ನ ನೋಟ್ಸ್ ಅಲ್ಲಿ ಬರಿತಾ ಹೋಗಿ, ನಾ ಇಲ್ಲಿ ತೋರಿಸಿದ್ರೆ ನೀವು ನೋಟ್ಸ್ ಅಲ್ಲಿ ಬರಿತಾ ಹೋಗಿ. ಓಕೆ, ಇಲ್ಲಿ ಅದ ಅಂತ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆಗಿನ ಪಠ್ಯ ಆಧಾರಿತ ಚಟುವಟಿಕೆ ಅಂತ ನೀಡಿದ್ದಾರೆ. ಇಲ್ಲಿ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಯಾವ ಪದ್ಯ ಭಾಗ? ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು, ಅಲ್ಲಿಂದ ಉಂಡವನು ಕಂಡಿಹನು ಇದರ ಹದನು ಅಂತಕ್ಕಂಥ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ ಮೂರನೇ ಒಂದು ಪದ್ಯ ಇಲ್ಲಿ ಆಗಿರ್ತಕ್ಕಂಥ, ಇಲ್ಲಿಂದ ಇಲ್ಲಿವರೆಗೆ ನೀವು ಬರಿಬೇಕಾಗುತ್ತೆ. ಓಕೆನಾ? ರೈಟ್. ಅದನ್ನು ಪದ್ಯ ಪೂರ್ಣಗೊಳಿಸಿ, ಪದ್ಯ ಪೂರ್ಣ ಎಲ್ಲ ಕಲಿತಾ ಹೋಗಿ ಮಕ್ಕಳೇ. ಓಕೆ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.